ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಗದಗ ಜಿಲ್ಲೆ ರೋಣ ತಾಲೂಕು ಜಕ್ಕಲಿ ಗ್ರಾಮದ ಅನ್ನದಾನೇಶ್ವರ ಮಠದಲ್ಲಿ ಜಾತ್ರಾ ಮಹೋತ್ಸವದ ಅಂಗವಾಗಿ ತಿಂಗಳ ಪರ್ಯಂತವಾಗಿ ನಡೆದಿರುವ ದ್ಯಾಂಪುರ ಚೆನ್ನಕವಿ ವಿರಚಿತ ನಾಲ್ವತವಾಡ ಶ್ರೀ ವೀರೇಶ್ವರ ಶಿವಶರಣರ ಪುರಾಣ ಪ್ರವಚನದಲ್ಲಿ ಬರುವ ಮದುವೆ ಸನ್ನಿವೇಶ ಸೋಮವಾರ ಅದ್ದೂರಿಯಾಗಿ ಜರುಗಿತು. ಮದುವೆ ನಿಮಿತ್ತ ರವಿವಾರ ಮತ್ತು ಸೋಮವಾರ ಊರಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿತ್ತು. ಸದ್ಭಕ್ತರೆಲ್ಲರೂ ಹಣೆಯ ಮೇಲೆ ವಿಭೂತಿ ಲೇಪಿಸಿದ್ದರು. ಗಂಡಸರು ತಲೆಗೆ ರಟ್ಟಿನ ಟೊಪ್ಪಿಗೆ ಹಾಗೂ ರುಮಾಲು ಸುತ್ತಿಕೊಂಡಿದ್ದರು. ಹೆಣ್ಮಕ್ಕಳು ತಲೆಗೆ ಹೂ ಮುಡಿದುಕೊಂಡು ಜರತಾರಿ ರೇಷ್ಮೆ ಸೀರೆಯುಟ್ಟು ಕೊರಳಿಗೆ ಬಂಗಾರದ ಆಭರಣಗಳನ್ನು ತೊಟ್ಟು ಕಣ್ಮನ ಸೆಳೆದರು. ಊರಿನ ಅರ್ಧ ಅರ್ಧ ಭಾಗದ ಭಕ್ತವೃಂದ ಗಂಡಿನ ಕಡೆಯವರಾಗಿ ಹೆಣ್ಣಿನ ಕಡೆಯವರಾಗಿ ಬಂಧು ಬಾಂಧವರಾಗಿ ಭಾಗವಹಿಸಿ ವಿಶಿಷ್ಟತೆ ಮೆರೆದರು. ಮದುವೆ ದಿಬ್ಬಣ, ಮಾಂಗಲ್ಯ ಧಾರಣ, ಅಕ್ಷತೆಯಿಂದ ಹಿಡಿದು ವಿವಾಹ ಸಮಾರಂಭದ ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ಅತ್ಯಂತ ವಿಧಿವತ್ತಾಗಿ ಜರುಗಿದವು. ಈ ಸನ್ನಿವೇಶಕ್ಕೆ ಇಡೀ ಗ್ರಾಮವೇ ಸಾಕ್ಷಿ ಆಯಿತು. ಕನ್ಯಾ ನೋಡುವ ಕಾರ್ಯಕ್ರಮ. ಊರಿನ ಶ್ರೀ ವೀರಭದ್ರೇಶ್ವರ ಭಾಗದ ಸದ್ಭಕ್ತರು ಗಂಡಿನ ಕಡೆಯವರಾಗಿ ರವಿವಾರ ಸಂಜೆ ಗ್ರಾಮದ ಶ್ರೀ ಕಲ್ಮೇಶ್ವರ ದೇವಸ್ಥಾನಕ್ಕೆ ಕನ್ಯಾ ನೋಡಲು ಆಗಮಿಸಿದರು. ಬಳಿಕ ಅವರನ್ನು ಹಳ್ಳಿಯ ಪದ್ಧತಿಯಂತೆ ಹೆಣ್ಣಿನ ಕಡೆಯವರು ಅವರಿಗೆ ಕೈಕಾಲು ಮುಖ ತೊಳೆದುಕೊಳ್ಳಲು ನೀರು ಕೊಟ್ಟು ಬರಮಾಡಿಕೊಂಡರು. ಕ್ಷಣ ಹೊತ್ತು ಅವರೆಲ್ಲರೂ ವಿಶ್ರಮಿಸಿದ ಬಳಿಕ ಉಭಯ ಕುಶಲೋಪರಿ ನಡೆಸಿದರು. ನಂತರ ಉತ್ತರ ಮತ್ತು ಪೂರ್ವಾಭಿಮುಖವಾಗಿ ವಿಶೇಷವಾಗಿ ಅಲಂಕರಿಸಲಾಗಿದ್ದ ಎರಡು ಗೊಂಬೆಗಳಿಗೆ ಹೆಸರುಗಳನ್ನಿಟ್ಟು ಕೂಡ್ರಿಸಿದರು. ಸಾಂಪ್ರದಾಯಿಕವಾಗಿ ನಾಲ್ವತವಾಡದ ವರ ಶ್ರೇಷ್ಠ ವೀರೇಶ್ವರ ಶರಣರಿಗೆ ಸಿಂಗರಿಸಿದ್ದ ವಧು ಶರಣೆ ಗುರುದೇವಿ ತಾಯಿ ಕನ್ಯಾಮಣಿಯನ್ನು ತೋರಿಸಿದರು. ಆಗ ಅಲ್ಲಿ ಸೇರಿದ್ದ ವರನ ಕಡೆಯ ಗುರು ಹಿರಿಯರು ನಮಗೆ ನಗುಮೊಗದ ಚಲುವೆ ಮನಸ್ಸಿಗೆ ಬಂದಿದೆ ಎಂದು ವರೋಪಚಾರ ಮಾತನಾಡಿ ಕನ್ಯಾದಾನ ಮಾಡಿರಿ, ನಾಳೆಯ ತಾವುಗಳು ಎಲ್ಲರೂ ಬಂದು ಮಾತುಕತೆ ಮಾಡಿಕೊಂಡು ಹೋಗಬೇಕೆಂದು ಆಹ್ವಾನ ನೀಡಿದರು. ವರನ ಮನೆತನ ನೋಡುವ ಕಾರ್ಯಕ್ರಮ. ಮಾರನೇ ದಿನ ಸೋಮವಾರ ಸಂಜೆ ಊರಿನ ಅರ್ಧಭಾಗದ ಭಕ್ತರು ವಧುವಿನ ಕಡೆಯವರಾಗಿ ವಿವಿಧ ವೇಷಭೂಷಣಗಳನ್ನು ಧರಿಸಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ತೆರಳಿ ಭಕ್ತಿಭಾವದಿಂದ ಸಂಪ್ರದಾಯದಂತೆ ಕನ್ಯಾದಾನ ಮಾಡಿದರು. ವರೋಪಚಾರ. ಈ ವಿವಾಹಕ್ಕೆ ವಧುವಿಗೆ ಐದು ಸೀರೆ, ಒಂಬತ್ತು ಖಣ ತಾಳಿ, ಮೂಗತಿ, ಮಡಿ, ಉಂಗುರ ಮತ್ತು ಕಾಲುಂಗರವನ್ನು ವರನ ಕಡೆಯ ಭಕ್ತರು, ವರನಿಗೆ ಒಂದು ಜೊತೆ ದೋತರ, ಪ್ಯಾಂಟ್, ಶರ್ಟು, ಬಾಂಡೆ ಸಾಮಾನುಗಳನ್ನು ವಧುವಿನ ಕಡೆಯ ಭಕ್ತರು ಕಾಣಿಕೆಯ ರೂಪದಲ್ಲಿ ನೀಡಿದರು. ಅದ್ದೂರಿ ಮೆರವಣಿಗೆ. ಅಂದು ರಾತ್ರಿ ಎಂಟಕ್ಕೆ ವಧುವಿನ ಕಡೆಯ ಬಂಧುವಾಗಿ ಹಿರಿಯರಾದ ಶೇಖಣ್ಣವರ ಮೇಟಿ ಇವರ ನೇತೃತ್ವದಲ್ಲಿ ಅಪಾರ ಸಂಖ್ಯೆಯ ಭಕ್ತರು ಶ್ರೀ ಬಸವೇಶ್ವರ ದೇವಸ್ಥಾನದಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಧು ಮತ್ತು ವರವನ್ನು ಅಲಂಕಾರ ಮಾಡಿದ್ದ ಮೂರು ಕಾರುಗಳಲ್ಲಿ ಕೂಡ್ರಿಸಿ ಬೆಂಡ್ ಬಾಜಿ ವಾದ್ಯ ವೈಭವದೊಂದಿಗೆ ಮೆರವಣಿಗೆ ಮೂಲಕ ಬಾಂಡೆ ಸಾಮಾನುಗಳೊಂದಿಗೆ ಶ್ರೀ ಅನ್ನದಾನೇಶ್ವರ ಕಲ್ಯಾಣ ಮಂಟಪಕ್ಕೆ ಕರೆತರಲಾಯಿತು. ಈ ಮೆರವಣಿಗೆಯಲ್ಲಿ ಅಕ್ಷರಶಃ ಹೆಣ್ಣಿನ ವೇಷಭೂಷಣ ಧರಿಸಿದ್ದ ವಿನಾಯಕ ಅಥಣಿ, ವೀರೇಶ ನರೇಗಲ್ಲ ಕಣ್ಮನ ಸೆಳೆದರು. ವಿವಾಹ ಸಮಾರಂಭ, ಮಾಂಗಲ್ಯಧಾರಣೆ ವಿಶೇಷವಾಗಿ ಮಂಟಪದಲ್ಲಿ ಅಲಂಕರಿಸಲಾಗಿದ್ದ ವರ ವೀರೇಶ್ವರ ಶರಣ, ವಧು ಗುರುದೇವಿ ಮಾತೆ ಗೊಂಬೆಗಳಿಗೆ ದೇವರ ಸ್ವರೂಪ ಎಂದು ಭಾವಿಸಿ ಸಾಂಪ್ರದಾಯಿಕವಾಗಿ ಶರಣಯ್ಯ ಹಿರೇಮಠ ಇವರ ನೇತೃತ್ವದಲ್ಲಿ ವೆ ಮು ಗುರುಲಿಂಗಮೂರ್ತಿ ಮಂಟಯ್ಯನಮಠ ಇವರು ಪೌರೋಹಿತ್ಯದಲ್ಲಿ ಶಾಸ್ತ್ರೋಕ್ತವಾಗಿ ಮಂತ್ರ ಪಠಣದೊಂದಿಗೆ ಮದುವೆ ಕಾರ್ಯ ನೆರವೇರಿಸಲಾಯಿತು. ನೆರೆದಿದ್ದ ಅಪಾರ ಸಂಖ್ಯೆಯ ಭಕ್ತರು ಮದುಮಕ್ಕಳಿಗೆ ಅಕ್ಷತೆ ಹಾಕಿ ಶುಭ ಕೋರಿದರು. ಹೆಣ್ಣಿನ ಕಡೆಯವರಾಗಿ ಮಲ್ಲಿಕಾರ್ಜುನ ಮೇಟಿ ದಂಪತಿಗಳು, ಗಂಡಿನ ಕಡೆಯವರಾಗಿ ಸುಭಾಸ ಕಡಗದ ದಂಪತಿಗಳು ವಿಳ್ಳೆ ಕಾರಣ, ಬಾಸಿಂಗ ಕಟ್ಟುವ, ಉಂಗುರು ಮೂಡಿಸುವ, ಮಾಂಗಲ್ಯಧಾರಣೆ ಕಾರ್ಯಗಳನ್ನು ನೆರವೇರಿಸಿದರು. ಈ ವಿವಾಹ ಸಮಾರಂಭದ ನಿಮಿತ್ತ ಸದ್ಭಕ್ತರು ಕೈಗೊಂಡ ಗಂಡು ಹೆಣ್ಣಿನ ಗೊಂಬೆಗಳ ಮದುವೆ ಕರೆಯ ಮೇಲ್ನೋಟಕ್ಕೆ ನಿಜವಾಗಿ ನಡೆಯುತ್ತಿದೆ ಏನೋ ಎಂಬುವಂತಿತ್ತು. ಇದನ್ನು ನೋಡಲೆಂದು ಸಾಕಷ್ಟು ಭಕ್ತರು ತಂಡೋಪತಂಡವಾಗಿ ಶ್ರೀಮಠಕ್ಕೆ ಪರೂರುಗಳಿಂದ ಆಗಮಿಸಿದ್ದರು. ಈ ವೇಳೆ ವೇದಮೂರ್ತಿ ಎಂಜಿ ಗುರುಸಿದ್ದೇಶ್ವರ ಶಾಸ್ತ್ರಿಗಳು ಯುವ ಪೀಳಿಗೆಗೆ ಒಳ್ಳೆಯ ಸಂದೇಶ, ನಾಲ್ವತವಾಡ ವೀರೇಶ್ವರ ಶಿವಶರಣರು ಬದುಕಿನ ಪರಿ ಆದರ್ಶ, ಇದು ನಮ್ಮ ಹಿರಿಯರು ನಡೆಸಿಕೊಂಡು ಬಂದಿರುವ ಸಂಪ್ರದಾಯವಾಗಿದೆ. ಇಂದಿನ ಯಾಂತ್ರಿಕ ಹಾಗೂ ಟಿವಿ, ಮೊಬೈಲ್ ಹಾವಳಿಯಿಂದ ಪುರಾಣ ಪುಣ್ಯಕತೆಗಳು, ಕೀರ್ತನಗಳು ನಶಿಸಿ ಹೋಗುತ್ತಿರುವುದು ವಿಷಾದದ ಸಂಗತಿ. ಈ ಅನ್ನದಾನೇಶ್ವರ ಶ್ರೀಮಠದಲ್ಲಿ ಪ್ರತಿ ವರ್ಷ ಮಹಾತ್ಮರ ಪುರಾಣ ಪ್ರವಚನ ನಡೆಸುವುದರಿಂದ ನಮ್ಮ ಮುಂದಿನ ಪೀಳಿಗೆಗೆ ಆಧ್ಯಾತ್ಮದ ಜ್ಞಾನ ತಿಳಿಸುವ ಉದ್ದೇಶ ಹೊಂದಲಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಬಳಿಕ ಗೋಧಿಹುಗ್ಗಿ, ಅನ್ನಸಂತರ್ಪಣೆ, ದಾಸೋಹ ಸೇವೆ ನಡೆಯಿತು. ವರದಿ Sangamesh Menasagi, Chaitanya news twenty four, Gadag.